ಸಚಿವ ಸಂಪುಟಕ್ಕೆ ಭಾರೀ ಸರ್ಜರಿ, ಬಹುತೇಕ ಹಾಲಿ ಸಚಿವರಿಗೆ ಕೊಕ್ ಸಾಧ್ಯತೆ. ಬಿಹಾರ ಚುನಾವಣೆಯ ನಂತರ ಬಹುತೇಕ ಹೊಸಬರಿಗೆ ಮಣೆ. ಸಂಪುಟ ಸೇರ್ಪಡೆಯ ಲಿಸ್ಟ್ನಲ್ಲಿ ಮಾಗಡಿಯ ಬಾಲಕೃಷ್ಣ ಹೆಸರು. ದಸರಾ ನಂತರ ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆಗಳು ನಡೀತಿವೆ. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಮನೆಯಲ್ಲಿ ದಿನಕ್ಕೊಂದರಂತೆ ಬೆಳವಣಿಗೆಗಳು, ಚಟುವಟಿಕೆಗಳು ರಾಜಕೀಯ ರಂಗು ಪಡೀತಾ ಇದೆ. ಕಳೆದ ತಿಂಗಳಷ್ಟೇ ರಾಜ್ಯಕ್ಕೆ ಬಂದಿದ್ದಂತಹ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಸುರ್ಜೇವಾಲರವರು ಬಹುತೇಕ ಎಲ್ಲ ಸಚಿವರು ಮತ್ತು ಶಾಸಕರನ್ನ 1-to-1 meeting ಮಾಡಿದ್ರು. ಶಾಸಕರನ್ನ ಕೂರಿಸಿಕೊಂಡು ರಾಜ್ಯದಲ್ಲಿ ನಡೀತಾ ಇರುವ ಸರ್ಕಾರದ ಬಗ್ಗೆ ಹಾಗೂ ತಮ್ಮ ತಮ್ಮ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಎಲ್ಲ ಮಾಹಿತಿಯನ್ನ ಪಡೆದಿದ್ರು. ಈ ಎಲ್ಲ ವರದಿಗಳನ್ನ ಈಗ ಕೇಂದ್ರದ ನಾಯಕರಿಗೆ ತಲುಪಿಸಿದಂತಹ ಸುರ್ಜೇವಾಲರವರು ರಾಜ್ಯದಲ್ಲಿ ಬಹುತೇಕ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡಲೇಬೇಕು ಅಂತ ಕೇಂದ್ರದ ನಾಯಕರಿಗೆ ಮನವರಿಕೆ ಮಾಡಿಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ದಸರಾ ನಂತರ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಮಹತ್ವದ ಬದಲಾವಣೆ ಆಗುವ ಸಾಧ್ಯತೆ ಇದೆ. ನವೆಂಬರ್ ಕ್ರಾಂತಿ ಮುಖ್ಯಮಂತ್ರಿ ಬದಲಾವಣೆ ಆಗೋದಲ್ಲ, ಬದಲಿಗೆ ಸಚಿವ ಸಂಪುಟದ ಮೇಜರ್ ಸರ್ಜರಿ. ಮೂಲಗಳ ಮಾಹಿತಿಗಳ ಪ್ರಕಾರ 8ರಿಂದ 10 ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಮಣೆ ಹಾಕುವ ಸಾಧ್ಯತೆ ಇದೆಯಂತೆ. ಕಾಂಗ್ರೆಸ್ ಸರ್ಕಾರದ ಅವಧಿ ಅರ್ಧದಷ್ಟು ಈಗಾಗಲೇ ಮುಗಿದು ಹೋಗಿದೆ. ಇನ್ನು ಅರ್ಧದ ಅವಧಿಗೆ ಬಹುತೇಕ ಹೊಸಬರನ್ನ ಮಣೆ ಹಾಕಿದ್ರೆ ಮಂಕಾಗಿರುವ ಸರ್ಕಾರದ ವರ್ಚಸ್ಸು ಮತ್ತಷ್ಟು ಪುಟಿದೇಳುವ ಸಾಧ್ಯತೆ ದೃಷ್ಟಿಯಿಂದ ಈಗಾಗಲೇ ಆಕ್ಟಿವ್ ಆಗಿರುವ ಹಲವಾರು ಶಾಸಕರನ್ನ ಸಚಿವರಾಗಿ ಬಡ್ತಿ ಕೊಡೋದಕ್ಕೆ ನಿರ್ಧಾರ ಮಾಡಲಾಗಿದೆಯಂತೆ. ಈಗ ಯಾವ್ಯಾವ ಸಚಿವರು ತಮ್ಮ ಸ್ಥಾನವನ್ನ ಕಳೆದುಕೊಳ್ತಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ಯಾವ ಸಚಿವರು ಸಂಪುಟಕ್ಕೆ ಇನ್ ಆಗ್ತಾರೆ ಅನ್ನೋದೇ ಈಗ ದೊಡ್ಡ ಚರ್ಚೆ. ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗಬೇಕು ಅಂದ್ರೆ ಆ ಶಾಸಕರ ಮಾನದಂಡವೇ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು. ಹೀಗಾಗಿ ಕ್ಷೇತ್ರದಲ್ಲಿ ನಡೆದಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೈಕಮಾಂಡ್ ಒಂದು ಕಣ್ಣಿಟ್ಟಿತ್ತು. ಸುರ್ಜೇವಾಲರವರು 1-to-1 ಶಾಸಕರ ಮೀಟಿಂಗ್ ನಡೆದ ನಂತರ ಸುರ್ಜೇವಾಲರವರು ಶಾಸಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿನ ಮಾಡಿದ್ದಾರೆ, ಜನರಿಗೆ ಎಷ್ಟರ ಮಟ್ಟಿಗೆ ಸ್ಪಂದಿಸಿದ್ದಾರೆ ಅನ್ನೋದನ್ನ ಎಲ್ಲವನ್ನ ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ ವರದಿಯಲ್ಲಿ ಸಲ್ಲಿಸಿದ್ದಾರೆ ಕೇಂದ್ರದ ಹೈಕಮಾಂಡ್ಗೆ. ಇನ್ನು ಮುಂದಿನ ಸಚಿವ ಸಂಪುಟದ ವಿಸ್ತರಣೆ ಸಮಯದಲ್ಲಿ ಮೊದಲಿಗರಾಗಿ ಹೆಸರು ಕೇಳಿ ಬರ್ತಾ ಇರೋದು ಮಾಗಡಿಯ ಬಾಲಕೃಷ್ಣ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಸಚಿವ ಸಂಪುಟ ವಿಸ್ತರಣೆಗೆ ಮೊದಲ ಹೆಸರು ಬಾಲಕೃಷ್ಣರದ್ದೇ ಯಾಕೆ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಶುರುವಾಗಿದೆ. ಒಂದು ಸಿದ್ದರಾಮಯ್ಯನವರ ಬಣ, ಮತ್ತೊಂದು DK Shivakumar ಅವರ ಬಣ. ಈ ಎರಡು ಬಣದಲ್ಲೂ ಗುರುತಿಸಿಕೊಳ್ಳದ ಬಹುತೇಕ ಬ್ಯಾಲೆನ್ಸಿಂಗ್ ಆಗಿರುವ ಶಾಸಕರನ್ನ ಮಾತ್ರ ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳಿಸಿಕೊಳ್ಳುವ ಸಾಧ್ಯತೆ ಇದೆ. ಆ ವಿಷಯದಲ್ಲಿ ಬಾಲಕೃಷ್ಣರವರು ಮೊದಲಿಗರು. ಇನ್ನು ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಬಾಲಕೃಷ್ಣರವರು ಎಲ್ಲ ಶಾಸಕರಿಗಿಂತ ಮುಂದೆ ಇದ್ದಾರೆ. ರಾಜ್ಯದ ಬಹುತೇಕ ವಿಪಕ್ಷ ಶಾಸಕರು ಮತ್ತು ಕಾಂಗ್ರೆಸ್ನ ಕೆಲವು ಶಾಸಕರುಗಳು ಕೂಡ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಕೊಡ್ತಿಲ್ಲ ಅಂತ ಬಹಿರಂಗವಾಗಿಯೇ ಹೇಳಿಕೆಗಳನ್ನ ಕೊಡ್ತಿದ್ರು. ಆದರೆ ಮಾಗಡಿಯ ಬಾಲಕೃಷ್ಣ ಇದಕ್ಕೆ ತದ್ವಿರುದ್ಧ. ವಾರಕ್ಕೆ 2-3 ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆ, ಉದ್ಘಾಟನೆ ಅಂತ ಫುಲ್ ಬ್ಯುಸಿಯಾಗಿದ್ದಾರೆ ಕ್ಷೇತ್ರದಲ್ಲಿ. ಮಾಗಡಿಯ ಶಾಸಕ ಬಾಲಕೃಷ್ಣರವರ ಅಭಿವೃದ್ಧಿ ಕಾರ್ಯಗಳನ್ನು ಕಂಡಿರುವ ಕೇಂದ್ರದ ನಾಯಕರುಗಳು ಕೂಡ ಸಚಿವ ಸಂಪುಟ ವಿಸ್ತರಣೆ ವೇಳೆ ಬಾಲಕೃಷ್ಣರವರನ್ನ ಕನ್ಸಿಡರ್ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವರು ಯಾರ ಪರನೂ ಗುರುತಿಸಿಕೊಂಡಿರೋಲ್ಲ, ಯಾರ ವಿರೋಧಿ ಬಣದಲ್ಲೂ ಕೂಡ ಇಲ್ಲ. ಸದ್ದಿಲ್ಲದೆ ತಮ್ಮ ಕ್ಷೇತ್ರದಲ್ಲಿ ಉಳಿದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇರುವ ಮಾಗಡಿಯ ಬಾಲಕೃಷ್ಣರವರು ಇತ್ತೀಚೆಗೆ ಮಾಗಡಿ ಕ್ಷೇತ್ರದಲ್ಲಿ ಕೈಗೊಂಡಿರುವ ಅಭಿವೃದ್ಧಿ ಕ್ಷೇತ್ರಗಳ ಲಿಸ್ಟ್ ಅನ್ನ ನೋಡಿದ್ರೆ ನೀವು ಬೆರಗಾಗುವುದೊಂದು ಗ್ಯಾರಂಟಿ. ಮಾಗಡಿಯ ತಾಲೂಕಿನ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಹಕಾರ ನಿಯಮಿತ ವತಿಯಿಂದ ಪಟ್ಟಣದ ಹೊಸಪೇಟೆ ಸರ್ಕಲ್ ಬಳಿ ನೂತನ ವಾಣಿಜ್ಯ ಕಟ್ಟಡ ನಿರ್ಮಾಣ ಕಾಮಗಾರಿಯ ಗುದ್ದಲಿ ಪೂಜೆ. ಮಾಗಡಿ ಕ್ಷೇತ್ರದ ಬಿಡದಿ ಹೋಬಳಿಯ ಬಿಎಂ ರಸ್ತೆ ಜಂಕ್ಷನ್ನಿಂದ ಶಾನುಮಂಗಲ ಮಾರ್ಗವಾಗಿ ಕನಕಪುರ ಎಲ್ಲೆ ಸೇರುವ ರಸ್ತೆ ಸರಪಳಿ 4 ಕಿಲೋಮೀಟರ್ನಿಂದ 10 ಕಿಲೋಮೀಟರ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಗುದ್ದಲಿ ಪೂಜೆ ಮಾಡಲಾಗಿದೆ. ಮಾಗಡಿ ಕ್ಷೇತ್ರದ ಬಿಡದಿ ಹೋಬಳಿಯ ಮಂಚನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕಕುಂಟನಹಳ್ಳಿ ಕ್ರಾಸ್ನಿಂದ ಪರಸನಪಾಳ್ಯ ಬೈಚೋಹಳ್ಳಿ ಮುಖಾಂತರ ಬೆಂಗಳೂರು ದಕ್ಷಿಣ ತಾಲೂಕಿನ ಗಡಿ ಸೇರುವ ರಸ್ತೆಯ ಅಡ್ಡಲಾಗಿ ಸೇತುವೆ ನಿರ್ಮಾಣಕ್ಕೆ ಕಾಮಗಾರಿಗೆ ಗುದ್ದಲಿ ಪೂಜೆ. ಮಾಗಡಿ ತಾಲೂಕಿನಲ್ಲಿ ಮಾಡಬಾಳ್ ಸತ್ತೆಕಟ್ಟೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ. ತಾಲೂಕಿನ ಮಾಡಬಾಳ್ ಗ್ರಾಮದಲ್ಲಿ ಹೈಮಾಸ್ಟ್ ದೀಪಗಳ ಅಳವಡಿಕೆ. ಬೆಳಗುಂಬ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುತ್ತುರಾಯನ ಗುಡಿಪಾಳ್ಯ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳ ಉದ್ಘಾಟನೆ. ಮಾಗಡಿ ತಾಲೂಕಿನಲ್ಲಿ ಬೆಳಗುಂಬ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಚುಗಾರನಹಳ್ಳಿಯ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದ ಉದ್ಘಾಟನೆ. ಗ್ರಾಮ ಪಂಚಾಯಿತಿಯ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಯ ಗುದ್ದಲಿ ಪೂಜೆ. ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣದ ಕಾಮಗಾರಿಗೆ ಉದ್ಘಾಟನೆ. ಬೆಳಗುಂಬ ಗ್ರಾಮದಲ್ಲಿ ಆರೋಗ್ಯ ಉಪಕೇಂದ್ರದ ಉದ್ಘಾಟನೆ. ಬೆಳಗುಂಬ ಗ್ರಾಮದಿಂದ ನಾರಾಯಣಪುರ ಗ್ರಾಮದವರೆಗಿನ ರಸ್ತೆ ನಿರ್ಮಾಣದ ಕಾಮಗಾರಿಗೆ ಗುದ್ದಲಿ ಪೂಜೆ. ಹೀಗೆ ಕ್ಷೇತ್ರದಲ್ಲಿ ಸಾಲು ಸಾಲು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುತ್ತಿರುವ ಮಾಗಡಿಯ ಬಾಲಕೃಷ್ಣರವರು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ಶಾಸಕರಿಗೂ ಅಭಿವೃದ್ಧಿಗೂ ಹಣ ಕೊಡ್ತಿಲ್ಲ ಅನ್ನುವ ಆರೋಪಕ್ಕೆ ತಕ್ಕ ಉತ್ತರವಂತೆ ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ಮಾಡಿ ತೋರಿಸುತ್ತಿದ್ದಾರೆ. ಹೀಗಾಗಿಯೇ ಕೇಂದ್ರದ ನಾಯಕರುಗಳು ಬಹುತೇಕ ಸಚಿವ ಸಂಪುಟದ ವಿಸ್ತರಣೆ ವೇಳೆ ಬಾಲಕೃಷ್ಣರವರ ಹೆಸರನ್ನ ಫೈನಲ್ ಮಾಡುವ ಸಾಧ್ಯತೆ ಇದೆ. ಇನ್ನು ರಾಜಕೀಯವಾಗಿ ಬಾಲಕೃಷ್ಣರವರನ್ನ ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳಿಸಿದ್ರೆ ರಾಜಕೀಯ ಎದುರಾಳಿ ಜೆಡಿಎಸ್ಗೆ ಒಂದು ತಕ್ಕ ಪಾಠವನ್ನ ಕಲಿಸಬಹುದು ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ. ದಳಪತಿಗಳಿಗೆ ಟಕ್ಕರ್ ಕೊಡಬೇಕು ಅಂದ್ರೆ ಜೆಡಿಎಸ್ನಲ್ಲಿ ಪಳಗಿದ್ದಂತಹ ಬಾಲಕೃಷ್ಣರವರೇ ಸೂಕ್ತ ವ್ಯಕ್ತಿ ಅನ್ನೋದು ಕಾಂಗ್ರೆಸ್ನ ಅಭಿಪ್ರಾಯ. ಹೀಗಾಗಿ ಮುಂದಿನ ಎಲೆಕ್ಷನ್ ಹೊತ್ತಿಗೆ ರಾಜ್ಯದ ಮೈಸೂರು ಭಾಗದಲ್ಲಿ ವಿಶೇಷವಾಗಿ ಮಂಡ್ಯ, ತುಮಕೂರು, ಮೈಸೂರು ಹಾಗೂ ಮೈಸೂರು ಭಾಗದ ಬಹುತೇಕ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪಾರುಪತ್ಯ ಸಾಧಿಸಬೇಕು ಅಂದ್ರೆ ಜೆಡಿಎಸ್ನ ಬಗ್ಗು ಬಡಿಲೇಬೇಕು. ಹಾಗಾಗಿ ಜೆಡಿಎಸ್ನ ಪಕ್ಷದ ಒಳಗಿನ ಹಾಗೂ ಹೊರಗಿನ ಬಹುತೇಕ ಸ್ಟ್ರಾಟಜಿಯನ್ನ ಚೆನ್ನಾಗಿ ಅರಿತಿರುವ ಬಾಲಕೃಷ್ಣರವರನ್ನ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಂಡ್ರೆ ಪಕ್ಷಕ್ಕೆ ಮುಂದಿನ ಎಲೆಕ್ಷನ್ನಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಬಹುದು ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ. ಇನ್ನೇನು ಬಿಹಾರ ಎಲೆಕ್ಷನ್ನ ನಂತರ ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗೋದು ಪಕ್ಕಾ.